Hi friends, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಬ್ಬಕ್ಕೆಲ್ಲ ಮನೆ ಕ್ಲೀನ್ ಮಾಡಿದ್ರಾ? ನಾನು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಮನೆ ಕ್ಲೀನ್ ಮಾಡಬೇಕು ಅಂತ. ಎಲ್ಲರೂ ಹಬ್ಬ ಎಲ್ಲ ಹೇಗೆ ಮಾಡ್ತಾಯಿದ್ದೀರಾ? ಎಲ್ಲರೂ ತಯಾರಿ ಮಾಡ್ಕೊಂಡ್ರಾ? ನಾನು ಫಸ್ಟು ರೂಮ್ ಕ್ಲೀನ್ ಮಾಡೋಣ ಅಂತ ರೂಮಿಗೆ ಬಂದಿದ್ದೀನಿ. ನೋಡ್ಬೋದು, ಅಲ್ಲಿ ಬಾಗ್ಲಿಗೆ ಬಂದಿದ್ದು, ರೂಮ್ ಬಾಗ್ಲಿಗೆ ಬಂದರೆ ಸಾಕು, ಇದು ಎಲ್ಲ ಒಂಥರ ಅಸಹ್ಯವಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಇದನ್ನೆಲ್ಲ ಶಿಫ್ಟ್ ಮಾಡೋಣ, ಕ್ಲೀನ್ ಮಾಡೋಣ ಅಂದ್ಬಿಟ್ಟು ನಾನು ಒಬ್ಬಳೇ ಕ್ಲೀನ್ ಮಾಡ್ತಾಯಿದ್ದೆ. ಈ ಬೀರನ್ನ ಆ ಕಡೆ ಇಟ್ಬಿಟ್ಟೋಣ, ಅಲ್ಲಿ ಟೇಬಲ್ ಇದೆಯಲ್ಲ, ಈ ಟೇಬಲ್ನ ಈ ಕಡೆ ಇಟ್ಬಿಟ್ಟು ನೀಟಾಗೆಲ್ಲ ಜೋಡಿಸ್ಕೊಳ್ಳೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆ ಟೇಬಲ್ ಮೇಲೆ ಏನೇನಿತ್ತು ಅಂತ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಪೇಪರು ಮತ್ತು ಗೊಂಬೆ, ಸ್ಟೂಲು ಎಲ್ಲ ಇಟ್ಟಿದ್ದೆ. ನಾವು ಬರೋ ಅರ್ಜೆಂಟಲ್ಲಿ ಮನೆ ಹೆಂಗೆ ನೀಟಾಗಿ ಜೋಡಿಸ್ಕೊಂಡಿರಲಿಲ್ಲ. ಯಾಕೆಂದರೆ ನನಗೊಂದು ಮಗು ಇದೆ ನೋಡಿ, ಅಲ್ಲಿ ಚಿಕ್ಕದು, ಅವನ್ನ ಇಟ್ಕೊಂಡು ಕ್ಲೀನ್ ಮಾಡೋ ಅಷ್ಟರಲ್ಲಿ ಸಾಕಾಗೋಯ್ತು. ಆದ್ರೂ ನನ್ನ ಕೈಲಿ ಎಷ್ಟಾಗುತ್ತಷ್ಟು ಕ್ಲೀನ್ ಮಾಡಿಕೊಂಡೆ. ಆದರೂ ಮಧ್ಯ ಮಧ್ಯದಲ್ಲಿ ಬರೋನು ಹೋಗೋನು, ಅವನ್ನೂ ಇಟ್ಕೊಂಡು ಎಲ್ಲ ಕ್ಲೀನ್ ಮಾಡಿದ್ದೀನಿ. ರೂಮೆಲ್ಲ ನೀಟಾಗಿ ಕ್ಲೀನ್ ಆದಮೇಲೆ ಹೇಗೆ ಕಾಣುತ್ತೆ ಅಂತ ತೋರಿಸ್ತೀನಿ. ಪ್ಲೀಸ್ ಹೊಸ್ದಾಗಿ ಯಾರನ್ನು ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ನಾನಿನ್ನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಹೇಗೆ ಬರುತ್ತೋ ಏನೋ ಗೊತ್ತಿಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ, ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾನು ಫಸ್ಟು ಎಲ್ಲ ಧೂಳೆಲ್ಲ ಹೊಡ್ಕೊತಾ ಇದ್ದೀನಿ. ಮೇಲೆಲ್ಲ ಧೂಳೆಲ್ಲ ಒಡೆದಾದ್ಮೇಲೆ ಕೆಳಗಡೆ ಎಲ್ಲ ಹೊಡ್ಕೊಂಡು ಫಸ್ಟು ಕ್ಲೀನ್ ಮಾಡಿಕೊಂಡು ಫಸ್ಟು ನೆಲ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ವರಮಹಾಲಕ್ಷ್ಮಿ ಹಬ್ಬ ಬೇರೆ ಬಂತಲ್ವ, ಅದಕ್ಕೆ ಬೇಗ ಬೇಗ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನನ್ನ ಮಗಳಿದ್ಲು, ಅವಳನ್ನ ಸ್ಕೂಲಿಗೆ ಕಳಿಸಿ ಮಗುನ ಹಂಗೆ ಆಟಾಡಿಸ್ಕೊಂಡು ನಾನು ರೂಮೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡೋಣ ಅಂದ್ಬಿಟ್ಟು ಒಬ್ಬಳೇ ಮಾಡ್ತಾಯಿದ್ದೆ. ಈ ಸ್ಟೂಲ್ ಇಲ್ಲೇ ಇರಲಿ, ಇದ್ರ ಪಕ್ಕ ಬೀರು ಬರುತ್ತೆ, ಅದಕ್ಕೆ ಈ ಪಕ್ಕ ಬೀರಿಟ್ಬಿಟ್ರೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಬೀರಿಡೋಣ ಅಂತ ಇದು ಮಾಡಿದೆ. ಸಾರಿ, ಅಷ್ಟೊತ್ತಿಗೆ ನನ್ನ ಮಗ ತುಂಬ ಹತ್ಬಿಟ್ಟ. ಸರಿ ಅಂದ್ಬಿಟ್ಟು ಅವನ್ನ ಮನಸ್ಸಾದಮೇಲೆ ಮತ್ತೆ ನಾನು ಬ್ಲಾಗ್ ಸ್ಟಾರ್ಟ್ ಮಾಡಲಿಲ್ಲ. ನೋಡ್ಬೋದು, ಅಲ್ಲಿ ಇಲ್ಲಿ ಬೀರಿದ್ದ ಅಲ್ಲಿ ಇಟ್ಬಿಟ್ಟು ಇಲ್ಲಿ ಸ್ಟೂಲ್ ಇಟ್ಟಿದ್ದೀನಿ. ನೋಡ್ಬೋದು, ಬೀರ್ ಇಲ್ಲಿ ಇಟ್ಟು ಕಡ್ಡಿ ಫ್ಯಾನ್ ಇತ್ತು ಅಲ್ಲಿ ಇಟ್ಟಿದ್ದೀನಿ. ಇವಾಗ ನೀಟಾಗೆ ಚೆನ್ನಾಗಿ ಕಾಣ್ತಾ ಇದೆ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಮೇಲ್ಗಡೆ ಗೊಂಬೆ ಮತ್ತು ವರಮಹಾಲಕ್ಷ್ಮಿಗೆ ಅಂತ ಒಂದು ಸ್ಟೂಲ್ ತಗೊಬಂದಿದ್ದೀನಿ, ಅದನ್ನು ಅಷ್ಟೇ ಅಲ್ಲೇ ಇಟ್ಟಿದ್ದೀನಿ, ಕೈ ಸಿಗಲಿ ಬೇಗ ಅಂದ್ಬಿಟ್ಟು. ಈ ಬೀರ್ ಈ ಕಡೆ ಇದ್ದಿದ್ದನ್ನ ಈ ಕಡೆ ಶಿಫ್ಟ್ ಮಾಡಿದ್ದೀನಿ. ಮಂಚ ಎಲ್ಲಿತ್ತು ಅಲ್ಲೇ ಇದೆ. ಈ ರೊಗ್ಗೆಲ್ಲ ವಾಶ್ ಮಾಡಬೇಕು, ಅದಕ್ಕೆ ಅಲ್ಲೇ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ಇವಾಗ ಪ್ಯಾಸೇಜು ಏನು ಬೇಕಾದರೂ ಇಟ್ಟರು ಯಾರಿಗೂ ಕಾಣಿಸಲ್ಲ, ಆ ಡೋರಿಂದ ಬಂದರೆ ಬೀರ್ ಕಾಣಿಸುತ್ತೆ. ಇವಾಗ ಚೆನ್ನಾಗೆ ಕಾಣುತ್ತೆ, ರೂಮ್ ಕಾಣ್ತಾ ಇದೆ. ರೂಮೆಲ್ಲ ಕ್ಲೀನ್ ಆದಮೇಲೆ ಇವಾಗ ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತ ಅಡುಗೆ ಮನೆಗೆ ಬಂದೆ. ಅದ್ರ ಜೊತೆನೇ ನಮ್ಮ ಮನೆಯವರು ತರಕಾರಿ ಎಲ್ಲ ತೊಗೊಂಬಂದಿದ್ರು, ಅಲ್ಲೇ ಇಟ್ಟಿದ್ದೀನಿ. ಲಾಸ್ಟಿಗೆಲ್ಲ ಕ್ಲೀನ್ ಮಾಡೋಣ, ಅಡುಗೆ ಮನೆ ಎಲ್ಲ ಕ್ಲೀನ್ ಆದಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಲ್ಲೇ ಇಟ್ಟಿದ್ದೀನಿ. ಇಲ್ಲಿ ನೋಡ್ಬೋದು, ನನ್ನ ಮಗ ಸ್ಪೂನೆಲ್ಲ ತೊಗೊಂಡು ಅಳ್ಕೊಂಡು ಕೂತಿದ್ದ.
ಸರಿ ಏನಾರ ಮಾಡ್ಕೊ, ನನ್ನ ಪಾಡು ನನ್ನ ಕೆಲಸ ಮಾಡೋಕೆ ಬಿಡು ಅಂತ ನನಗೂ ಪ್ಲೇಟು ತಟ್ಟೆ ಎಲ್ಲ ಕೊಟ್ಬಿಟ್ಟಿದ್ದೆ ಆಟ ಆಡ್ಕೊ ಅಂತ. ಅವನು ಆಟ ಆಡ್ತಿದ್ದ. ಅದ್ರ ಜೊತೆ ನಾನು ಇವಾಗ ಸ್ಟ್ಯಾಂಡೆಲ್ಲ ಪಾತ್ರೆ ಎಲ್ಲ ಇದ್ವಲ್ಲ, ಫಸ್ಟು ಪಾತ್ರೆ ಎಲ್ಲ ತೆಗಿತಾ ಇದ್ದೀನಿ. ಅದನ್ನು ಸ್ಟ್ಯಾಂಡೆಲ್ಲ ನೀಟಾಗಿ ಒರೆಸ್ಕೋಬೇಕಲ್ವ, ಅದಕ್ಕೆ ಇದನ್ನು ಇವಾಗ ನಾವು ರೀಸೆಂಟಾಗಿ ಬಂದಿದ್ದು 2 ತಿಂಗಳಾಗಿದೆ ಅಷ್ಟೇ. ಅದಕ್ಕೆ ಅಷ್ಟೇನು ಗಲೀಜಾಗಿಲ್ಲ. ನಾನು ಹೊಸ ಹಳೆ ಮನೇಲೇ ಇರ್ಬೇಕಾದ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡು ತೊಗೊಬಂದಿದ್ದೆ. ಆದರೂ ಹಬ್ಬ ಅಲ್ವಾ, ಒಂದ್ಸತಿ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ತಟ್ಟೆ ಎಲ್ಲ ನೀಟಾಗಿ ತಕ್ಕೊಂಡು ಸ್ಟ್ಯಾಂಡೆಲ್ಲ ನೀಟಾಗಿ ಒರೆಸ್ಕೊತೀನಿ. ನಿಮ್ಮದು ಹಬ್ಬದ ತಯಾರಿ ಎಲ್ಲ ಜೋರ? ಎಲ್ಲರೂ ಹಬ್ಬಕ್ಕೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದ್ರಾ? ಸೀರೆ ಒಡವೆ ಎಲ್ಲ ತೊಗೊಂಡ್ರಾ? ಎಲ್ಲ ಏನೇನು ಮಾಡ್ತಾಯಿದ್ದೀರಾ? ಪ್ಲೀಸ್ ಕಮೆಂಟ್ ಮಾಡಿ, ಹೇಗೆ ಬರ್ತಾಯಿದೆ ವ್ಲಾಗು ಅಂತ ಹೇಳಿ. ನಾನು ನೀಟಾಗಿ ಇವಾಗ ತಟ್ಟೆಗಳು, ಚೊಂಬು, ಏನೇನು ಪಾತ್ರೆ ಎಲ್ಲ ನೀಟಾಗಿ ತೆಗೆದು ಸಿಂಕ್ ಒಳಗಡೆ ಹಾಕ್ತಾಯಿದ್ದೀನಿ. ಅದನ್ನೆಲ್ಲ ವಾಶ್ ಮಾಡ್ಕೊಂಡ್ರಾಗುತ್ತೆ ಅಂತ. ಮತ್ತು ನಾನು ಪೇಪರ್ ಹಾಕಿದ್ದೆ ಅಡಿಕೆ, ನೀರೆಲ್ಲ ಬಿದ್ದರೆ ತುಕ್ಕು ಹಿಡಿಯುತ್ತೆ ಅಲ್ವಾ, ಅದಕ್ಕೆ ಪೇಪರ್ ಹಾಕಿದ್ರೆ ಪೇಪರ್ಗೆ ನೀರು ಹೋಗಿ ಬೀಳುತ್ತೆ ಅಂದ್ಬಿಟ್ಟು ಪೇಪರೆಲ್ಲ ತೆಗೆದು ಬೇರೆ ಪೇಪರ್ ಹಾಕೋಣ ಅಂತ ಪೇಪರೆಲ್ಲ ತೆಗೆದು ಇಡ್ತಾಯಿದ್ದೀನಿ. ಹಾಗೆ ನನ್ನ ಮಗ ಅಲ್ಲಿ ಏನೋ ತೀಟೆ ಎಲ್ಲ ಮಾಡ್ತಾಯಿದ್ದ, ಅವನು ಹಂಗೆ ನೋಡಿಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ಮತ್ತು ಇವಾಗ ನಾನು ಚೇರ್ ತೊಗೊಂಡು ಮೇಲ್ಗಡೆ ಎಲ್ಲ ಒರೆಸ್ಕೊಳ್ಳೋಣ ಅಂದ್ಬಿಟ್ಟು ಒಂದು ತ್ಯಾವದ ಬಟ್ಟೆ ತೊಗೊಂಡು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನನ್ನ ಕೈಲಿ ಎಷ್ಟಾಗುತ್ತಷ್ಟು ವೀಡಿಯೋ ಮಾಡಿದ್ದೀನಿ. ಚಿಕ್ಕದು ಅಲ್ಲೊಂದು ಕ್ಲಿಪ್ ಇಲ್ಲೊಂದು ಕ್ಲಿಪ್ ಇರ್ಬೋದು, ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಯಾಕೆ ಗೊತ್ತಾ, ನನ್ನ ಮಗ ನಾನು ಸ್ಟ್ಯಾಂಡ್ ಇಟ್ಟರೆ ಸಾಕು ಹೋಗಿ ಬೀಳಿಸ್ಬಿಡೋದು, ಇಲ್ಲಾಂದರೆ ಹಿಂದೆಯಿಂದ ಬಂದು ಮೊಬೈಲ್ನ ಕಿತ್ಕೊಳ್ಳೋದು ಮಾಡೋನು. ನೋಡಿ ಅಲ್ಲಿ ಓಡಾಡ್ತಾ ಇದ್ದಾನೆ, ನಾನು ಮಾಡ್ತೀನಿ ನಾನು ಬರ್ತೀನಿ ಅಂತ. ಸರಿ ಅಂದ್ಬಿಟ್ಟು ಅವನು ಹಂಗೆ ಆಟ ಆಡಿಸ್ಕೊಂಡು ನೋಡ್ಬೋದು. ನಾನು ನೀಟಾಗಿ ಇವಾಗ ಒರೆಸ್ಕೊಂಡು ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಸಿಂಕಲ್ಲಿ ಇಷ್ಟು ಪಾತ್ರೆ ಇದೆ, ಇವಾಗ ಇಷ್ಟು ಪಾತ್ರೆ ಎಲ್ಲ ತೊಳ್ಕೊಬೇಕು, ಮತ್ತು ಬಾಕ್ಸ್ಗಳೆಲ್ಲ ತೊಳಿಬೇಕು, ಇಲ್ಲೆಲ್ಲ ಕ್ಲೀನ್ ಮಾಡಬೇಕು. ಎಷ್ಟಾಗುತ್ತಷ್ಟು ಕ್ಲೀನ್ ಮಾಡ್ಕೊತೀನಿ, ಅರ್ಜೆಂಟ್ ಏನಿಲ್ಲ, ಸಂಜೆವರೆಗೂ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತೀನಿ. ಫಸ್ಟ್ ಪಾತ್ರೆ ಎಲ್ಲ ತೊಳ್ಕೊಬಿಡೋಣ ಅಂದ್ಬಿಟ್ಟು ತೊಳ್ಕೊತಾ ಇದ್ದೀನಿ. ಡೈಲಿ ಪಾತ್ರೆ ಅಲ್ವಾ, ಯಾವಾಗಲೂ ಡೈಲಿ ತೊಳಿತಾನೆ ಇರ್ತೀವಿ. ಆದರೂ ಇನ್ನೊಂದು ಸತಿ ನೀಟಾಗಿ ಒಂದು ಸ್ವಲ್ಪ ಸೋಪ್ ಹಾಕ್ಬಿಟ್ಟು ಫಾಸ್ಟಾಗೆ ತೊಳ್ಕೊತಾ ಇದ್ದೀನಿ. ಏನು ಗಲೀಜಾಗಿಲ್ವಲ್ಲ ಪಾತ್ರೆಗಳು, ಅದಕ್ಕೆ ಫಾಸ್ಟಾಗಿಯೇ ತೊಳ್ಕೊತಾ ಇದ್ದೀನಿ. ಫುಲ್ ವೀಡಿಯೋ ನೋಡಿಬಿಟ್ಟು ಸಪೋರ್ಟ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಬ್ಬ ಬೇರೆ ಹತ್ರ ಬಂತಲ್ವ, ಅದಕ್ಕೆ ಬೇಗ ಬೇಗ ಎಲ್ಲ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆ ನಾನು ನೋಡಿ ಆ ಕಡೆ ಅಲ್ಲಿ ಪಾತ್ರೆ ತೊಳೆಯೋಕ್ಕೂ ಬಿಡ್ತಾಯಿಲ್ಲ ನನ್ನ ಮಗ, ಬಂದು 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 ನನ್ನ ಜೊತೆ ಇದ್ದ. ಇವಾಗೆಲ್ಲ ಒಂದು ಸ್ವಲ್ಪ ತೊಳೆದಾದ್ಮೇಲೆ ಒಂದೊಂದು ಚಾಪೆ ಹಾಲಲ್ಲಿ ಒಂದು ಚಾಪೆ ಹಾಸ್ಬಿಟ್ಟು ಪಾತ್ರೆ ಎಲ್ಲ ದಬಾಕ್ಕೊತೀನಿ ಅಲ್ಲೇ, ಆಚೆ ಏನು ಎಲ್ಲೂ ಹೋಗಲ್ಲ.
ಎಷ್ಟಾಗುತ್ತೋ ಅಷ್ಟು ಪಾತ್ರೆ ಎಲ್ಲ ತೊಳೆದು ತೊಳೆದು ಅಲ್ಲೇ ದಬ್ಬಾಕೊಳ್ತಾ ಇದ್ದೀನಿ. ನೀರೆಲ್ಲ ಒಂದು ಸ್ವಲ್ಪ ಸೋರಿದ್ಮೇಲೆ ಜೋಡಿಸ್ಕೊಳ್ಳೋಣ. ಅಲ್ಲಿಗೆ ಇನ್ನು ಕಲ್ಲೆಲ್ಲ ಒರೆಸ್ಕೋಬೇಕು, ಡಬ್ಬಗಳೆಲ್ಲ ತೊಳ್ಕೊಬೇಕಲ್ವ, ಇನ್ನು ಬೇಜಾನ್ ಕೆಲಸ ಇದೆ. ಅದಕ್ಕೆ ಫಸ್ಟ್ ಪಾತ್ರೆ ಎಲ್ಲ ಹಾಲಲ್ಲಿ ಇಟ್ಬಿಟ್ರೆ ಧೂಳು ಏನಾಗಲ್ವಲ್ಲ, ಅದಕ್ಕೆ ಪಾತ್ರೆ ಎಲ್ಲ ಫಸ್ಟ್ ಪಾತ್ರೆ ಎಲ್ಲ ತೊಳ್ಕೊಂಬಿಟ್ರೆ ಅಡುಗೆ ಮನೆ ಕೆಲಸ ಮುಗಿದ್ರೆ ಅರ್ಧಕ್ಕರ್ಧ ಕೆಲಸ ಮುಗ್ದಂಗೆ. ಯಪ್ಪ ಎಷ್ಟು ಬೇಗ ಕೆಲಸ ಮುಗಿಯುತ್ತೆ ಅಂತ ಅನಿಸ್ತಿತ್ತು, ಸಾಕಾಗೋಗುತ್ತೆ ಹಬ್ಬಕ್ಕೆ ಕ್ಲೀನ್ ಮಾಡೋ ಅಷ್ಟರಲ್ಲಿ. ಅದಕ್ಕೆ ಇವಾಗ ಡಬ್ಬಗಳೆಲ್ಲ ತೆಗಿತಾಯಿದ್ದೀನಿ. ಯಾವ್ಯಾವ ಖಾಲಿಯಾಗಿದ್ದಾವೆ, ಯಾವ್ಯಾವ ತುಂಬಿದ್ದಾವೆ ಅಂತೆಲ್ಲ ನೋಡಿಕೊಂಡು ಚೆಕ್ ಮಾಡ್ಕೊತಾ ಇದ್ದೀನಿ. ಮತ್ತು ಅಲ್ಲೂ ಅಡಿಲಿ ಪೇಪರ್ ಹಾಕಿದ್ದೆ. ಫಸ್ಟ್ ಒಂದು ಸತಿ ಧೂಳೆಲ್ಲ ಒರೆಸ್ಕೊತಾ ಇದ್ದೀನಿ. ಆಮೇಲೆ ಸೋಪ್ ಹಾಕ್ಬಿಟ್ಟು ಒಂದು ಸತಿ ತೊಳ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟು ಧೂಳೆಲ್ಲ ಒಂದು ಸತಿ ಒರೆಸ್ಕೊಳ್ಳೋಣ ಅಂದ್ಬಿಟ್ಟು ಶೆಲ್ಫ್ ಮೇಲೆ ಹತ್ಬಿಟ್ಟು ಫಸ್ಟ್ ಶೆಲ್ಫೆಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಆಮೇಲೆ ಸೋಪ್ ಹಾಕ್ಬಿಟ್ಟು ಒಂದು ಸತಿ ಒರೆಸ್ಕೊಂಡು ಮತ್ತು ತ್ಯಾವದ ಬಟ್ಟೆ ಮಾಡಿಕೊಂಡು ಒಂದು ಸತಿ ಒರೆಸ್ಕೊತೀನಿ. ಜಾಸ್ತಿ ಏನು ಗಲೀಜಾಗಿಲ್ಲ, ಇವಾಗ ರೀಸೆಂಟಾಗಿ ಬಂದಿರುತ್ತಲ್ವ, ಅಷ್ಟೇನು ಗಲೀಜಿಲ್ಲ. ಆವಾಗವಾಗಲೇ ಡೈಲಿ ಡೈಲಿ ನಾನು ಡೈಲಿನೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಡಬ್ಬಗಳೆಲ್ಲ 15 ದಿವ್ಸಕ್ಕೆ ಒಂದು ಸತಿ ನೀಟಾಗಿ ತೊಳ್ಕೊಂಬಿಡ್ತೀನಿ. ಜಾಸ್ತಿ ಏನು ಗಲೀಜು ಮಾಡ್ಕೊಳ್ಳಲ್ಲ. ಆವಾಗಿನ ಕೆಲಸ ಆವಾಗಲೇ ಮುಗಿದ್ರೆ ಜಾಸ್ತಿ ಕೆಲಸ ಇರಲ್ಲ. ನಾವು ಮಾಡ್ಕೊಳ್ಳೋಣ ಬಿಡು ಅಂತ ಬಿಟ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ, ಮತ್ತು ನಾವೇ ಕ್ಲೀನ್ ಮಾಡಬೇಕಾಗುತ್ತೆ. ಅದು ಕ್ಲೀನ್ ಮಾಡೋ ಅಷ್ಟರಲ್ಲಿ ಸಾಕಾಗೋಗುತ್ತೆ. ಮತ್ತು ಮೇಲೆಲ್ಲ ಧೂಳೆಲ್ಲ ಇತ್ತು, ಧೂಳೆಲ್ಲ ಹೊಡ್ಕೊಂಡು ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಮತ್ತು ನನಗೆ ಒಂದೆರಡು ಪಾತ್ರೆಗಳಿದ್ವು, ಅವೇನು ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ಅವನ್ನೆಲ್ಲ ಅದರೊಳಗಡೆ ಹಾಕಿ ಚೀಲದಲ್ಲಿ ಮೇಲೆ ಎತ್ತಿಡ್ತಾಯಿದ್ದೀನಿ. ಎಷ್ಟು ಬೇಕಷ್ಟು ಇಟ್ಕೊಳ್ಳೋಣ, ಜಾಸ್ತಿ ಇಟ್ಕೊಂಡಷ್ಟು ನಾವೇ ತೊಳಿಬೇಕು, ನಾವೇ ಕ್ಲೀನ್ ಮಾಡಬೇಕು. ಅದಕ್ಕೆ ಎಷ್ಟು ಬೇಕಷ್ಟು ಇಟ್ಕೊಂಡು ಇನ್ನು ಮಿಕ್ಕಿದ ಪಾತ್ರೆ ಎಲ್ಲ ಒಂದೆರಡು ಇದ್ವು ಎಕ್ಸ್ಟ್ರಾ, ಅವೇನು ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ಮೇಲೆ ಎತ್ತಿಡ್ತಾಯಿದ್ದೀನಿ. ಮತ್ತು ಹಾಗೆಯೇ ಮೇಲೆಲ್ಲ ಫುಲ್ಲು ಧೂಳೆಲ್ಲ ಏನೇನು ಇದೆಯೋ ನನ್ನ ಕೈಲಿ ಎಷ್ಟೆಷ್ಟು ಕೈ ಸಿಗುತ್ತೋ ಅಷ್ಟೆಲ್ಲ ಧೂಳೆಲ್ಲ ಹೊಡ್ಕೊಂಡು ಮೇಲೆಲ್ಲ ಕ್ಲೀನ್ ಮಾಡ್ಕೊಂಡು ಕೆಳಗಡೆ ಬರೋಣ ಅಂದ್ಬಿಟ್ಟು ಫಸ್ಟ್ ಮೇಲೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಗಂಡಸರು ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಹೆಂಗಸ್ರಿಗೇನು ಅಷ್ಟು ಕಷ್ಟ ಆಗೋಲ್ಲ, ಒಬ್ಬರೇ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ. ಈಗ ಅಡುಗೆ ಮನೆ ಆ ಕಡೆ ಶೆಲ್ಫೆಲ್ಲ ಕ್ಲೀನ್ ಮಾಡಿದೆ, ಇವಾಗ ಈ ಕಡೆ ಸ್ಟ್ಯಾಂಡೆಲ್ಲ ಎತ್ಬಿಟ್ಟು ಇಲ್ಲೂ ಅಷ್ಟೇ ಒಂದು ಸತಿ ಸೋಪ್ ಹಾಕ್ಕೊಂಡು ಎಲ್ಲ ತೊಳೆದಿದ್ದೀನಿ. ಮತ್ತು ಇನ್ನೊಂದು ಸತಿ ತ್ಯಾವದ ಬಟ್ಟೆ ಇನ್ನೊಂದರಲ್ಲಿ ನೀಟಾಗಿ ಒರೆಸ್ಕೊತಾ ಇದ್ದೀನಿ ಕಲ್ಲೆಲ್ಲ. ಅಡುಗೆ ಮನೆಯಲ್ಲಿ ಅಡುಗೆ ಪಾತ್ರೆ ಎಲ್ಲ ತೊಳಿಬೇಕು, ಬಾಕ್ಸ್ ತೊಳಿಬೇಕು, ಮತ್ತು ಕಲ್ಲೆಲ್ಲ ತೊಳ್ಕೊಬೇಕು, ಬೇಜಾನ್ ಕೆಲಸ ಇರುತ್ತೆ ಅಲ್ವಾ. ಹೆಂಗಸ್ರಿಗಂತೂ ಸಾಕಾಗೋಗುತ್ತೆ. ನೋಡ್ಬೋದು ಇವಾಗ ಎಷ್ಟು ಚೆನ್ನಾಗಿ ಇವಾಗ ಫುಲ್ಲು ಕ್ಲೀನ್ ಮಾಡಿದ್ದೀನಿ. ನಾನು ಫುಲ್ ಕ್ಲೀನ್ ಮಾಡೋ ವೀಡಿಯೋ ಎಲ್ಲ ಅಷ್ಟು ಹಾಕಿಲ್ಲ, ಸಣ್ಣ ಪುಟ್ಟ ಕ್ಲಿಪ್ ಹಾಕಿದ್ದೀನಿ ಅಷ್ಟೇ. ನೋಡ್ಬೋದು ನನ್ನ ಸ್ಟ್ಯಾಂಡನ್ನ ಈ ಥರ ಡೆಕೋರೇಷನ್ ಮಾಡಿದ್ದೀನಿ. ಒಂದು ಲೀಫ್ ಇತ್ತು, ಅದು ವೇಸ್ಟ್ ಏನಕ್ಕೆ ಮಾಡೋದು ಅಂದ್ಬಿಟ್ಟು ಇದಕ್ಕೇ ಹಾಕಿ ನೋಡೋಣ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಕಿಟಕಿಗೊಂದು ಹಾಕಿದ್ದೀನಿ, ಇಲ್ಲಿ ತಟ್ಟೆ ಸ್ಟ್ಯಾಂಡ್ ಹತ್ರಗೊಂದು ಹಾಕಿದ್ದೀನಿ. ಚೆನ್ನಾಗಿ ಕಾಣ್ತಿದೆಯಾ ಅಂತ ಕಮೆಂಟ್ ಮಾಡಿ. ಇಲ್ಲಿ ನೋಡಿ, ಇಲ್ಲೆಲ್ಲ ಬಾಕ್ಸೆಲ್ಲ ನೀಟಾಗಿ ತೊಳೆದು ಮತ್ತು ರೇಷನ್ ಎಲ್ಲ ಖಾಲಿಯಾಗಿತ್ತು, ಮತ್ತು ಎಲ್ಲ ಅದಕ್ಕೆ ಹೊಸ್ದಾಗಿ ತುಂಬಿ ಅಡಿಯೆಲ್ಲ ಕೆಳಗೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಬಾಕ್ಸೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇಲ್ಲೂ ಅಷ್ಟೇ ಫ್ರಿಜ್ಜು ಎಲ್ಲದನ್ನೂ ಕ್ಲೀನ್ ಮಾಡಿ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ನಿಮ್ಗೆ ಹೇಗೆ ಅನ್ನಿಸ್ತು ಈ ವಿಡಿಯೋ ನೋಡಿ ಅಂತ ಕಮೆಂಟ್ ಮಾಡಿ. ಪ್ಲೀಸ್ ಹೊಸ್ದಾಗಿ ಯಾರು ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಲಲ್ಲಿ ಒಂದು ಈ ಥರ ಫ್ಲವರ್ ಇತ್ತು, ಅದು ಚಾರ್ಜರ್ ವೈರು, ಅದಕ್ಕೇ ಡಬಲ್ ಟೇಪ್ ಅಂಟಿಸ್ಬಿಟ್ಟು ಒಂದು ಫ್ಲವರ್ ಅಂಟಿಸಿದ್ದೀನಿ. ಹೇಗೆ ಕಾಣ್ತಿದೆಯಾ ಅಂತ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Okay, bye.